ಇವತ್ತು ನಾವು ಏನು ಒಂದು ಬಿ ಎಸ್ ಎಂ ಪಿ ಲೋಕಾರ್ಪಣೆ ಮಾಡಿದ್ದೀವಿ. ಈ ಮೂರು ಮೂರು ಜನ ತ್ರಿಮೂರ್ತಿಗಳ ಗುರುವರ್ಯಗಳಿಗೆ ನಾವು ವಂದಿಸಬೇಕು. ಯಾಕೆಂದರೆ ಕಳೆದ ಐದು ವರ್ಷಗಳಿಂದ ಏನು ಒಂದು ಕನಸಾಗಿತ್ತು, ಇವತ್ತು ಅದು ನನಸಾಗಿದೆ. ನಮ್ಮೆಲ್ಲರಿಗೂ ಒಂದು ಆಶಾ ಕಿರಣ ಬಂದಿದೆ ಅಂತ ಹೇಳಬೇಕು. ಈಗ ಏನು ಹೇಳ್ದಾಗೆ ಸನಾತನ ಧರ್ಮವನ್ನು ರಿವೈವ್ ಮಾಡಬೇಕಾಗ್ತದೆ, ಅದಕ್ಕೆ ಒಂದೀಗ ಆಶಾಕಿರಣ ಶುರು ಆಗಿದೆ. ಅದನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂತಹ ಎಲ್ಲ ಸಂತರಿಗೂ ನಮ್ಮ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನಮಸ್ಕಾರ.
ಮೊದಲಿಗೆ ಭಾರತೀಯ ಸಂತ ಮಹಾಪರಿಷತ್ತಿನ ಈ ಲೋಕಾರ್ಪಣೆಯ ಐತಿಹಾಸಿಕ ಸಮಾರಂಭದಲ್ಲಿ ದಿವ್ಯ ಉಪಸ್ಥಿತಿಯನ್ನು ನೀಡಿರುವ, ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತಿರುವ ಎಲ್ಲ ಸಹೋದರ ಪೂಜ್ಯ ಸಂತರಿಗೆ ನಮ್ಮ ಸಪ್ರೇಮಪೂರ್ವಕವಾದ ಪರಮಾತ್ಮನ ಸ್ಮರಣೆಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ಇಲ್ಲಿ ಉಪಸ್ಥಿತಿರುವ ಎಲ್ಲ ಪ್ರಮುಖರಿಗೂ ಮತ್ತು ಭಾರತೀಯ ಸಂಸ್ಕೃತಿಗೆ ಸೇರಿದ ಸಮಸ್ತ ಬಾಂಧವರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಶುಭ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ನಮ್ಮ ಭಾರತೀಯ ಸಂಸ್ಕೃತಿ ಪುಣ್ಯಭೂಮಿಯಾಗಿರತಕ್ಕಂತಹ ಈ ಭಾರತ ದೇಶದಲ್ಲಿ ಉಗಮವಾದ ಸಂಸ್ಕೃತಿ. ಮಾನವ ಕಲ್ಯಾಣಕ್ಕಾಗಿ ಮುಕ್ತ ಚಿಂತನೆಗಳೊಂದಿಗೆ ಈ ಮಾತೃಭೂಮಿಯಲ್ಲಿ ವಿಕಾಸವಾದ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿದ ಭಗವಾನ್ ಶ್ರೀರಾಮ, ಭಗವಾನ್ ಶ್ರೀಕೃಷ್ಣ, ಭಗವಾನ್ ಬುದ್ಧ, ಭಗವಾನ್ ಮಹಾವೀರ, ಭಗವಾನ್ ಗುರುನಾನಕರು, ಪಂಚಾಚಾರ್ಯರು, ವ್ಯಾಸ ಮಹರ್ಷಿಗಳು, ಪತಂಜಲಿ ಮಹರ್ಷಿಗಳು, ಅಗಸ್ತ್ಯ ಮಹರ್ಷಿಗಳು, ತಿರುಜ್ಞಾನ ಸಂಬಂಧರ್, ಆದಿಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ರಮಾನಂದರು, ಜಗಜ್ಯೋತಿ ಬಸವಣ್ಣನವರು, ಅಕ್ಕಮಹಾದೇವಿ, ಸಿದ್ಧಾರೂಢರು, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಸ್ವಾಮಿ ನಾರಾಯಣರು, ನಾರಾಯಣ ಗುರುಗಳು, ಹೀಗೆ ಇಂತಹ ನೂರಾರು ಮಹಾತ್ಮರು ಭಾರತೀಯ ಸಂಸ್ಕೃತಿಯನ್ನು ಶಾಶ್ವತವಾಗಿ ಈ ಭೂಮಿ ಮೇಲೆ ಬೆಳಗುವಂತೆ ಮಾಡಿದ್ದಾರೆ.
ಹೀಗೆ ಲಕ್ಷಾಂತರ ವರ್ಷಗಳ ಭವ್ಯವಾದ ಇತಿಹಾಸ, ಶ್ರೇಷ್ಠವಾದ ಪರಂಪರೆಯನ್ನು ಹೊಂದಿರತಕ್ಕಂತಹ ನಮ್ಮ ಭಾರತೀಯ ಸಂಸ್ಕೃತಿ ಜಗತ್ತಿಗೆ ಸದಾ ವಿವಿಧತೆಯಲ್ಲಿ ಏಕತೆಯನ್ನು ಸಾರ್ತದೆ. ಏಕಂ ಸದ್ ಜ್ಞಾನಿನಃ ಬಹುಧಾ ವದಂತಿ, ಸತ್ಯವೊಂದೇ ಮಾರ್ಗಗಳು ಅನೇಕ ಎನ್ನುವಂತೆ ನಮ್ಮ ಭಾರತೀಯ ಸಂಸ್ಕೃತಿ ಧಾರ್ಮಿಕ ವೈವಿಧ್ಯವನ್ನ, ಆಧ್ಯಾತ್ಮಿಕ ವೈವಿಧ್ಯವನ್ನ ಅತ್ಯಂತ ಪರಿಪೂರ್ಣವಾಗಿ ಮತ್ತು ಸಹಜವಾಗಿ ಒಪ್ಪಿಕೊಳ್ತದೆ. ಆದ್ದರಿಂದ ಅತ್ಯಂತ ವಿಶಾಲವಾದ ದೃಷ್ಟಿಕೋನ ಹೊಂದಿರತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿ ಈ ಜಗತ್ತಿನ ಸುಖ, ಶಾಂತಿ, ಸಾಮರಸ್ಯಕ್ಕೆ ಮೂಲ ತಳಹದಿಯಾಗಿದೆ. ಇವತ್ತಿನ ವಿಷಮ ಪರಿಸ್ಥಿತಿಯಲ್ಲಿ ಪ್ರಪಂಚದ ಶಾಂತಿ, ಜಾಗತಿಕ ಸಾಮರಸ್ಯ, ವಿಶ್ವ ಭ್ರಾತೃತ್ವ ಮುಂತಾದ ಶ್ರೇಷ್ಠ ಮೌಲ್ಯಗಳನ್ನು ಈ ಭೂಮಿ ಮೇಲೆ ಸ್ಥಿರವಾಗಿ ನಾವು ಕಾಪಾಡಿಕೊಳ್ಳಬೇಕಾದರೆ ಇವೆಲ್ಲಕ್ಕೂ ಮೂಲ ತಳಹದಿಯಾಗಿರುವ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಸದಾ ಸದೃಢವಾಗಿರುವಂತೆ ನಾವು ಸಂರಕ್ಷಿಸಬೇಕಾಗಿದೆ. ಹಾಗಾದರೆ ಈ ಭಾರತೀಯ ಸಂಸ್ಕೃತಿಯನ್ನ ಸದಾ ಸದೃಢವಾಗಿರುವಂತೆ ಸಂರಕ್ಷಿಸುವುದು ಹೇಗೆ? ಇಷ್ಟೊಂದು ವೈವಿಧ್ಯಮಯವಾಗಿರ್ತಕ್ಕಂಥ ಈ ಸಂಸ್ಕೃತಿಯನ್ನ ದೃಢವಾಗಿ ಇಟ್ಟುಕೊಳ್ಳಲಿಕ್ಕೆ ನಾವು ಏನು ಮಾಡಬೇಕು ಅಂತ ವಿಚಾರ ಮಾಡಿದರೆ, ಈ ಮಹತ್ ಕಾರ್ಯವು ಕೇವಲ ಏಕತೆಯನ್ನು ಬಲಪಡಿಸುವ, ಸಾಂಘಿಕ ಶಕ್ತಿಯನ್ನು ಹೆಚ್ಚಿಸುವ ಅಚ್ಚುಕಟ್ಟಾದ ಒಕ್ಕೂಟದ ವ್ಯವಸ್ಥೆಯಿಂದ ಮಾತ್ರ ಸಾಧ್ಯ ಆಗ್ತದೆ. ಈ ಬಹುಮುಖ್ಯವಾದ ವಾಸ್ತವಿಕ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಸಮಾನ ಮನಸ್ಕ ಪೂಜ್ಯ ಸಂತರು, ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಸಮಾನ ಮನಸ್ಕ ಪೂಜ್ಯ ಸಂತರೆಲ್ಲರೂ ಸೇರಿ ಈ ಶುಭ ದಿನದಂದು ಈ ಒಕ್ ಅಚ್ಚುಕಟ್ಟಾದ ಒಕ್ಕೂಟದ ವ್ಯವಸ್ಥೆಯನ್ನು, ಅಂದರೆ ಈ ಭಾರತೀಯ ಸಂತ ಮಹಾಪರಿಷತ್ತನ್ನು ಭಗವಂತನ ಪ್ರೇರಣೆಯಂತೆ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಭಾರತೀಯ ಸಂತ ಮಹಾಪರಿಷತ್ is an organized confederation of all like-minded Pujya Santas representing any faith, philosophy, tradition and community from across the world belonging to the Bharatiya Samskriti. ಅತ್ಯಂತ ವಿಶಾಲವಾದ ವ್ಯಾಪ್ತಿಯಲ್ಲಿ ಯೋಜನಾಬದ್ಧವಾದ ಕಾರ್ಯಪ್ರಣಾಳಿಕೆಗಳೊಂದಿಗೆ ರಚನಾತ್ಮಕವಾಗಿರತಕ್ಕಂತಹ, ಸ್ಪಷ್ಟವಾಗಿರತಕ್ಕಂತಹ ಪರಿಕಲ್ಪನೆಯೊಂದಿಗೆ ಹಾಗೂ ಉತ್ತಮವಾಗಿರತಕ್ಕಂತಹ ಪ್ರಾಯೋಗಿಕ ವಿಧಾನಗಳೊಂದಿಗೆ ಈ ದಿನ ಪರಿಷತ್ತು ಲೋಕಾರ್ಪಣೆಗೊಳ್ತಾ ಇದೆ. ನಮ್ಮ ಭಾರತೀಯ ಸಂಸ್ಕೃತಿ ಎನ್ನುವುದೊಂದು ಮಹಾ ಕಲ್ಪವೃಕ್ಷ ಇದ್ದಂತೆ. ಈ ಕಲ್ಪವೃಕ್ಷದಲ್ಲಿ ಅನೇಕ ಮತ, ಪಂಥ, ಸಿದ್ಧಾಂತ, ಸಂಪ್ರದಾಯಗಳ ನೂರಾರು ದಿವ್ಯವಾದ ಕೊಂಬೆಗಳು ಇವೆ. ಈ ಕೊಂಬೆಗಳು ಹಸಿರಾಗಿರಬೇಕು ಅಂತಾದರೆ, ಈ ಕೊಂಬೆಗಳು ಜೀವಂತವಾಗಿರಬೇಕು ಅಂತಾದರೆ, ಈ ಕೊಂಬೆಗಳು ಫಲ ಪುಷ್ಪಭರಿತವಾಗಿ ಶೋಭಿಸಬೇಕಾದರೆ ಆ ಕಲ್ಪವೃಕ್ಷದ ಬುಡಕ್ಕೆ ನೀರು ಮತ್ತು ಗೊಬ್ಬರವನ್ನು ಹಾಕಿ ನಾವು ಪೋಷಣೆ ಮಾಡಬೇಕು. ಈ ಪೋಷಣೆಯ ಮಹತ್ ಕಾರ್ಯವನ್ನು ಈ ದಿನದಿಂದ ಭಾರತೀಯ ಸಂಸ್ಕೃತಿಯ ರೂವಾರಿಗಳಾಗಿರತಕ್ಕಂತಹ ಸಮಾನ ಮನಸ್ಕ ಪೂಜ್ಯ ಸಂತರೆಲ್ಲರೂ ಸೇರಿ ಈ ಒಂದು ಪರಿಷತ್ತಿನ ಮೂಲಕ ಈ ಶುಭ ದಿನದಿಂದ ಈ ಪೋಷಣೆಯ ಮಹತ್ ಕಾರ್ಯವನ್ನ ಮಾಡಲಿದ್ದಾರೆ. ಭಾರತೀಯ ಸಂತ ಮಹಾಪರಿಷತ್ತು ಭಾರತೀಯ ಸಂಸ್ಕೃತಿಯಲ್ಲಿರ್ತಕ್ಕಂಥ ಎಲ್ಲ ವೈವಿಧ್ಯಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ಒಂದು ಸಮಾನ ಚೌಕಟ್ಟಿನೊಳಗೆ ಜೋಡಿಸ್ತದೆ. ತನ್ಮೂಲಕ ನಮ್ಮ ಭಾರತೀಯ ಸಂಸ್ಕೃತಿಯು ಸದಾ ಸದೃಢವಾಗಿ ಇರುವಂತೆ ನೋಡ್ಕೊಳ್ತದೆ. ವಿಶ್ವಶಾಂತಿಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂಥ ಎಲ್ಲರನ್ನೂ ಸಹ ಯಾರ ಭಾವನೆಗೂ ಕಿಂಚಿತ್ತೂ ಧಕ್ಕೆ ಬಾರದಂತೆ ಅತ್ಯಂತ ವ್ಯವಸ್ಥಿತವಾಗಿ ಒಂದು ಸಮಾನ ಚೌಕಟ್ಟಿನೊಳಗೆ ಹೃದಯದಿಂದ ಒಂದಾಗಿ ಬಾಳುವಂತೆ ಮಾಡುವುದು ನಮ್ಮ ಭಾರತೀಯ ಸಂತ ಮಹಾಪರಿಷತ್ತಿನ ಪ್ರಧಾನವಾದ ಉದ್ದೇಶವಾಗಿದೆ. ಈ ದೃಷ್ಟಿಯಿಂದ ನೋಡಿದರೆ ಇವತ್ತಿನ ಈ ಲೋಕಾರ್ಪಣೆ ಕಾರ್ಯಕ್ರಮವು ಕೇವಲ ಸಂತರ ಒಂದು ಸಾಮಾನ್ಯ ಸಭೆ ಅಲ್ಲವೇ ಅಲ್ಲ. ಇದು ಪರಿಷತ್ತಿನ ಅತ್ಯಂತ ಮಹತ್ವಪೂರ್ಣವಾಗಿರತಕ್ಕಂತಹ ಯೋಜನಾಬದ್ಧವಾದ ಕಾರ್ಯಪ್ರಣಾಳಿಕೆಗಳನ್ನು ಕಾರ್ಯಗತಗೊಳಿಸುವುದಕ್ಕೆ ಪೂಜ್ಯ ಸಂತರೆಲ್ಲರೂ ಕೂಡ ಮಹಾಸಂಕಲ್ಪವನ್ನು ಮಾಡ್ತಾ ಇರತಕ್ಕಂತಹ ಒಂದು ದಿವ್ಯವಾದ ಸಭೆಯಾಗಿದೆ. ಇದು ಭಾರತೀಯ ಸಂಸ್ಕೃತಿಯ ಸುವರ್ಣ ಯುಗದ ಆರಂಭಕ್ಕೆ ಸಾಕ್ಷಿಯಾಗಲಿರ್ತಕ್ಕಂತಹ ಒಂದು ಅಭೂತಪೂರ್ವವಾದ ಕ್ಷಣ ಆಗಿದೆ. ಇವತ್ತು ಭಾರತೀಯ ಸಂತ ಮಹಾಪರಿಷತ್ತು ಈ ಲೋಕಾರ್ಪಣೆಯ ಮೂಲಕ ಜಗತ್ತಿನಲ್ಲಿ ಇತಿಹಾಸವನ್ನ ಸೃಷ್ಟಿಸ್ತಾ ಇದೆ. ಯಾಕೆ ಅಂತ ಕೇಳಿದರೆ, ನಮ್ಮ ಪ್ರಾಚೀನ ಋಷಿಮುನಿಗಳು ಲೋಕ ಕಲ್ಯಾಣಕ್ಕಾಗಿ ಸಮಸ್ತ ಮಾನವರಿಗೆ ಸಮಾನವಾಗಿ ಅನ್ವಯವಾಗುವಂತೆ ಉಪದೇಶ ಮಾಡಿರುವ ಐದು ಸಮಾನ ಸಂಸ್ಕಾರಗಳನ್ನು, ಅಂದರೆ ಏಕರೂಪದ ಆಚಾರ ಸಂಹಿತೆಯನ್ನು, uniform ritual code U R ಸಿಯನ್ನು ಇವತ್ತು ಉಪ ಪರಿಷತ್ತು ಜಗತ್ತಿನಲ್ಲಿ ಜಾರಿಗೊಳಿಸ್ತಾ ಇದೆ. For the welfare of the entire world.
On this auspicious day, on this historical day, our Parishad is implementing Uniform Ritual Code U R C for all belongs to the ಭಾರತೀಯ ಸಂಸ್ಕೃತಿ. ಆದ್ದರಿಂದ ಇವತ್ತು ಈ ಪರಿಷತ್ತಿನ ಲೋಕಾರ್ಪಣೆಯು ಇಡೀ ಜಗತ್ತಿಗೆ ಒಂದು ಅಮೂಲ್ಯವಾದ, ಒಂದು ಅಭೂತಪೂರ್ವವಾದ, ಒಂದು ಅಪೂರ್ವವಾದ ಕ್ಷಣವಾಗಿದೆ. ಈಗ ಇಷ್ಟೊಂದು ವೈವಿಧ್ಯಮಯವಾಗಿರ್ತಕ್ಕಂಥ ಈ ಭಾರತೀಯ ಸಂಸ್ಕೃತಿಯಲ್ಲಿ ಏಕರೂಪದ ಆಚಾರ ಸಂಹಿತೆಯನ್ನು ಅಳವಡಿಸುವುದು ಹೇಗೆ ಎನ್ನುವ ಸಂದೇಹ ಕೆಲವರಿಗೆ ಬರಬಹುದು. ಆದರೆ ಯಾರೂ ಕೂಡ ಇದರ ಬಗ್ಗೆ ಆತಂಕ ಪಡ್ತಕ್ಕಂತಹ ಅಗತ್ಯ ಇಲ್ಲ. ಯಾಕೆಂತ ಕೇಳಿದರೆ, ಈ ಏಕರೂಪದ ಆಚಾರ ಸಂಹಿತೆಯು ಯಾರ ಭಾವನೆಗೂ ಕಿಂಚಿತ್ತೂ ಧಕ್ಕೆ ಬಾರದಂತೆ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂಥ ಎಲ್ಲರೂ ಸಹ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿಯೇ ಮುಕ್ತವಾಗಿ ಪಾಲಿಸಲು ಅವಕಾಶವಿದೆ. ಇಲ್ಲಿ ಯಾವುದೋ ಒಂದು ನಂಬಿಕೆಯನ್ನ ಇನ್ನೊಬ್ಬರ ಮೇಲೆ ಒತ್ತಾಯಪೂರ್ವಕವಾಗಿ ಹೇರ್ತಕ್ಕಂಥ ವಿಚಾರ ಇಲ್ಲವೇ ಇಲ್ಲ. ಈ ಏಕರೂಪದ ಆಚಾರ ಸಂಹಿತೆಯು ಅದರ ಪಾಲನೆಯಿಂದ ಪ್ರತಿಯೊಬ್ಬರಿಗೂ ಸಹ ಅವರವರ ಸಂಪ್ರದಾಯದ ಮೇಲೆ ಇರತಕ್ಕಂತಹ ನಂಬಿಕೆ ಮತ್ತು ಶ್ರದ್ಧೆ ಇನ್ನಷ್ಟು ಜಾಸ್ತಿ ಆಗ್ತದೆ. ಈ ಏಕರೂಪದ ಆಚಾರ ಸಂಹಿತೆಯ ಪಾಲನೆಯಿಂದ ಯಾರಿಗೂ ಕೂಡ ಕಿಂಚಿತ್ತು ನಷ್ಟ ಇಲ್ಲ. ಆದರೆ ಇದರ ಪಾಲನೆಯಿಂದ, ಇದನ್ನ ಜೀವನದಲ್ಲಿ ಶ್ರದ್ಧೆಯಿಂದ ಅಳವಡಿಸಿಕೊಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಅಪಾರವಾಗಿರ್ತಕ್ಕಂತಹ ವೈಯಕ್ತಿಕ ಮತ್ತು ಸಾಮೂಹಿಕ ಲಾಭಗಳಿವೆ. ನೋಡಿ, ಪರಿಷತ್ತಿನ ಅಡಿಯಲ್ಲಿ ಸಮಾನ ಮನಸ್ಕ ಪೂಜ್ಯ ಸಂತರೆಲ್ಲರೂ ಕೂಡ ಕಳೆದ ಎರಡು ವರ್ಷಗಳಿಂದ ಸುಮಾರು ಇಪ್ಪತ್ ಮೂವತ್ತು ಬಾರಿ ಪೂರ್ವಭಾವಿ ಆಂತರಿಕ ಸಭೆಗಳನ್ನ ಮಾಡಿರ್ತೇವೆ. ಆದ್ದರಿಂದ ಇಲ್ಲಿರ್ತಕ್ಕಂಥ ಸುಮಾರು ಎಂಬತ್ತರಷ್ಟು ಪೂಜ್ಯ ಸಂತರಿಗೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಏಕರೂಪದ ಆಚಾರ ಸಮಿತಿಯ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಪರಿಕಲ್ಪನೆ, ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಇದೆ. ಆದರೆ ಇನ್ನುಳಿದ ಇಪ್ಪತ್ತರಷ್ಟು ಪೂಜ್ಯ ಸಂತರು ಇದೇ ಮೊದಲ ಬಾರಿಗೆ ಈ ಸಭೆಯಲ್ಲಿ ಭಾಗವಹಿಸ್ತಾ ಇರುವುದರಿಂದ ಅವರಿಗಾಗಿ ನಾವೀಗ ಈ ಒಂದು ಏಕರೂಪದ ಆಚಾರ ಸಮಿತಿಯ ಬಗ್ಗೆ ಇರತಕ್ಕಂಥ ಪಿ ಪಿ ಟಿಯನ್ನು, ವಿಸ್ತೃತವಾಗಿರ್ತಕ್ಕಂಥ ಪಿ ಪಿ ಟಿಯನ್ನ ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತು ಭಾರತೀಯ ಸಂತ ಮಹಾಪರಿಷತ್ತು ಲೋಕಾರ್ಪಣೆಗೊಳ್ತಾ ಇದೆ. ಸಮಾಜದಲ್ಲಿ ಕೆಲವರು ಹೇಳ್ತಾ ಇರ್ತಾರೆ, ಸಂತರು ಸಭೆ ಸೇರ್ತಾರೆ, ಆಮೇಲೆ ಮಾತ್ರ ಸುದ್ದಿನೇ ಇರುವುದಿಲ್ಲ ಅಂತ. ಆದರೆ ಇದು ಅಂತಹ ಪರಿಷತ್ತು ಅಲ್ವೇ ಅಲ್ಲ. ಇದು ಸಂತರು ಕೆಲಸವನ್ನ ಮಾಡ್ಲಿಕ್ಕಾಗಿಯೇ ಆರಂಭ ಮಾಡ್ತಾ ಇರತಕ್ಕಂಥ ಪರಿಷತ್ತು ಆಗಿದೆ.
ಸಮಾಜ ಇವತ್ತು ಅದನ್ನ ಅರ್ಥಕೊಳ್ಳಬೇಕು. ಸಂತರು ಕೆಲಸವನ್ನ ಸಂತರು ಅಂದ್ರೆ ಯಾರು? ತ್ಯಾಗ ಮತ್ತು ಸಮರ್ಪಣಾ ಮನೋಭಾವದ ಸಾಕಾರ ಮೂರ್ತಿಗಳು ಸಂತರು. ಸಂತರು ಅಂತಂದ್ರೆ ತ್ಯಾಗ ಮತ್ತು ಸಮರ್ಪಣಾ ಮನೋಭಾವದ ಸಾಕಾರ ಮೂರ್ತಿಗಳು. ಅಂತಹ ಸಂತರೆಲ್ಲರೂ ಕೂಡ ಲೋಕ ಕಲ್ಯಾಣಕ್ಕಾಗಿ ಕೆಲಸವನ್ನ ಮಾಡುವುದಕ್ಕಾಗಿಯೇ ಇವತ್ತು ಪರಿಷತ್ತನ್ನು ಆರಂಭ ಮಾಡ್ತಾ ಇದ್ದಾರೆ. ಆದ್ರೆ ನಾಳೆಯಿಂದಲೇ ಪರಿಷತ್ತಿನ ಕಾರ್ಯಕರ್ತರು ಪ್ರತಿಯೊಬ್ಬ ಪೂಜ್ಯ ಸಂತರ ಸಂಪರ್ಕದಲ್ಲಿರ್ತಾರೆ. ಆದರೆ ಸಂತರದ್ದೇ ಪರಿಷತ್ ಆಗಿರೋದ್ರಿಂದ ಚಾತುರ್ಮಾಸ್ಯದ ನಂತರ ಪುನಃ ನಾವೆಲ್ಲರೂ ಕೂಡ ಇನ್ನೊಮ್ಮೆ ಈ ಒಂದು ಪರಿಷತ್ತಿನ ಯೋಜನಾಬದ್ಧವಾಗಿರ್ತಕ್ಕಂಥ ಕಾರ್ಯಾಚರಣೆಗಳನ್ನ ಯಶಸ್ವಿಯಾಗಿ ಕಾರ್ಯಗತಗೊಳಿಸಲಿಕ್ಕೆ ನಾವೆಲ್ಲರೂ ಸೇರಬೇಕಾಗ್ತದೆ. ಕೊನೆಯದಾಗಿ ನಾವು ಮೊದಲೇ ಹೇಳಿದಂತೆ ಸಂತರು ಅಂತಂದ್ರೆ ತ್ಯಾಗ ಮತ್ತು ಸಮರ್ಪಣಾ ಮನೋಭಾವದ ಸಾಕಾರ ಮೂರ್ತಿಗಳು. ಸಂತ ಪರಂಪರೆಯು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಸಾವಿರ ಸಾವಿರ ವರ್ಷಗಳಿಂದ ಈ ಜಗತ್ತಿನಲ್ಲಿ ಸಂರಕ್ಷಿಸಿಕೊಂಡು ಬರ್ತಾ ಇದೆ. ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆ ವಿಚಾರದಲ್ಲಿ ಪ್ರತಿಯೊಬ್ಬ ಸಂತರಿಗೂ ಸಹ ವೈಯಕ್ತಿಕ ಮತ್ತು ಸಾಮೂಹಿಕ ಜವಾಬ್ದಾರಿಗಳಿವೆ. ಆದರೆ ಅನೇಕ ಕಾರಣಗಳಿಂದ ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆಯ ವಿಚಾರದಲ್ಲಿ ಪೂಜ್ಯ ಸಂತರು ತಮಗಿರುವ ಸಾಮೂಹಿಕ ಜವಾಬ್ದಾರಿಯ ಬಗ್ಗೆ ಈಗ ಅಷ್ಟೊಂದು ಗಮನವನ್ನು ಕೊಡ್ತಾ ಇಲ್ಲ. ಈ ಕಾರಣದಿಂದ ನಮ್ಮ ಭಾರತೀಯ ಸಂಸ್ಕೃತಿಯು ದಿನದಿಂದ ದಿನಕ್ಕೆ ಬಲಹೀನವಾಗ್ತಾ ಇದೆ. ಈ ಒಂದು ಗಂಭೀರವಾದ ಅತಿ ಮುಖ್ಯವಾದ ವಿಷಯವನ್ನ, ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಎಲ್ಲ ಪೂಜ್ಯ ಸಂತರು ಸಹ ಭಾರತೀಯ ಸಂತ ಸಂಸ್ಕೃತಿಯ ಸಂರಕ್ಷಣೆಯ ವಿಚಾರದಲ್ಲಿ ಪೂಜ್ಯ ಸಂತರು ತಮಗಿರುವ ಆ ಸಾಮೂಹಿಕ ಜವಾಬ್ದಾರಿಯನ್ನ ಯೋಜನಾಬದ್ಧವಾಗಿ ನಿರ್ವಹಿಸುವುದಕ್ಕಾಗಿಯೇ ಈ ದಿನ ಈ ಒಕ್ಕೂಟದ ವ್ಯವಸ್ಥೆಯನ್ನ ಪೂಜ್ಯ ಸಮಾನ ಸಂತರೆಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿಯೇ, ಅಂದ್ರೆ ಯಾವುದಕ್ಕಾಗಿ ಅಂತ ಕೇಳಿದರೆ, ಪ್ರತಿಯೊಬ್ಬ ಪೂಜ್ಯ ಸಂತರು ತಮ್ಮ ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆ ವಿಚಾರದಲ್ಲಿ ತಮಗಿರುವ ಸಾಮೂಹಿಕ ಜವಾಬ್ದಾರಿಯನ್ನ ಒಕ್ಕೂಟದ ವ್ಯವಸ್ಥೆ ಅಡಿಯಲ್ಲಿ ಯೋಜನಾಬದ್ಧವಾಗಿ ನಿರ್ವಹಿಸುವುದಕ್ಕಾಗಿಯೇ ಈ ಪರಿಷತ್ತು ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಸಂತರು ಒಂದಾದರೆ ಮಾತ್ರ ಸಮಾಜವು ಒಂದಾಗುತ್ತದೆ ಎನ್ನುವುದನ್ನ ನಮ್ಮ ಪರಿಷತ್ತು ದೃಢವಾಗಿ ನಂಬುತ್ತದೆ. Society unites if and only if Santas unite. ಆದ್ದರಿಂದ ಹೀಗೆ ಉದಾತ್ತವಾದ ಹಿನ್ನೆಲೆಯಿಂದ ಆರಂಭ ಆಗ್ತಿರ್ತಕ್ಕಂಥ ಈ ಪರಿಷತ್ತಿಗೆ ನಮ್ಮ ಪೂಜ್ಯ ಕೈಲಾಸಾಶ್ರಮ ಶ್ರೀ ಹೇಳಿದಾಗೆ ಸಮಾನತೆಯೇ ಹೃದಯವಾಗಿದೆ. ನಾವು ಇದನ್ನೇ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಇದು ನಮ್ಮ ಪರಿಷತ್ತು, ಇದು ನಮ್ಮ ಮಠದ ಕಾರ್ಯಕ್ರಮ, ನಮ್ಮ ಆಶ್ರಮದ ಕಾರ್ಯಕ್ರಮ. ಆ ಭಾವನೆಯಿಂದ ನಮ್ಮ ಪರಿಷತ್ತು ಈ ಒಂದು ಭಾವನೆಯಿಂದ ಮುಂದಕ್ಕೆ ಹೊರಟಿರುವುದರಿಂದ ನಮ್ಮ ಪರಿಷತ್ತಿಗೆ ಸಮಾನತೆಯೇ ಹೃದಯವಾಗಿದೆ. ಸಮಷ್ಟಿ ಹಿತ ಚಿಂತನೆ ಮತ್ತು ಸಮನ್ವಯ ದೃಷ್ಟಿಕೋನವೇ ಪರಿಷತ್ತಿನ ಎರಡು ದಿವ್ಯವಾದ ಕಣ್ಣುಗಳಾಗಿವೆ. ಆದ್ದರಿಂದ ಈ ಶ್ರೇಷ್ಠವಾದ ಚಿಂತನೆಗಳನ್ನ ಮೈಗೂಡಿಸಿಕೊಂಡು ಪ್ರತಿಯೊಬ್ಬ ಪೂಜ್ಯ ಸಂತರು ಕೂಡ ಇದು ನಮ್ಮ ಪರಿಷತ್ತು ಎನ್ನುವ ಭಾವನೆಯನ್ನ ದೃಢವಾಗಿ ಬೆಳೆಸಿಕೊಂಡು ಪ್ರತಿಯೊಬ್ಬ ಪೂಜ್ಯ ಸಂತರೂ ಸಹ ಹೃದಯದಿಂದ ಒಂದಾಗಿ ಭಾರತೀಯ ಸಂಸ್ಕೃತಿಯ ಮಹೋನ್ನತಿಗಾಗಿ ಪ್ರತಿಯೊಬ್ಬರೂ ಕೂಡ ಈ ಅಚ್ಚುಕಟ್ಟಾದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಸದಾ ಒಟ್ಟಾಗಿ ಮುನ್ನಡೆಯುವ ಮಹಾಸಂಕಲ್ಪವನ್ನ ಈ ಶುಭ ದಿನದಂದು ಮಾಡೋಣ.
Respectful pranams to all Pujya Swamijis, saints, sadhus and sants, religious leaders and all the dear ones present here. We have assembled here on the momentous and historic occasion of the inauguration of Bharatiya Santa Mahaparishad. As you all know, the cultural heritage of India is ancient and time-honored. We Indians are proud that the present-day scientific research simply reiterates what our ancient rishis had contemplated centuries ago. It is that civilization that preached peace and happiness to all, and it is the sole objective of this culture, Dharmo Rakshati Rakshitaha. Protect the Dharma and Dharma will protect is our motto. Sacrifice, compassion, non-violence, harmony and equality are the cordial principles on which Sanatana Dharma rests.